ಬಾಳೆ ಬಾಳೆ ಕಂದು ತಗೊಂಬಂದು ಇಟ್ಟಿದ್ದು ಅನ್ನೋದು ಬಿಟ್ರೆ ಅದು ನಾನು ಏನೂ ಮಾಡಕ್ ಹೋಗ್ಲಿಲ್ಲ ನೋಡ್ರಿ.
ಹ್ಮ್.
ಅದು ಹಂಗೆ ಬಿಟ್ಟಿದ್ಕೆ ಇವತ್ತು ನನಗೆ ಗುಂಪು ಬಾಳೆ ಅಂತ ಹೇಳ್ಕೊಳಕ್ ಹೆಮ್ಮೆ ಆಗುತ್ತೆ. ಒಂದು ರೂಪಾಯಿ ಖರ್ಚಿಲ್ಲದೆ ಗುಂಪು ಬಾಳೆ ಮಾಡ್ಬೋದು. ರೈತರಿಗೆ ಬೇಕಾಗಿರೋದೇ ಅದು. ಒಂದು ರೂಪಾಯಿ ನಾನು ಖರ್ಚು ಮಾಡಿದೀನಿ ಅಂದ್ರೆ ನಿಜ, ಒಂದು ರೂಪಾಯಿ ಖರ್ಚು ಮಾಡಿದೀನಿ. ಅದೇ ಬಾಳೆ ಕಂದು ಎತ್ಕೊಂಬಂದ, ನೆನೆ ಕಂದು ಎತ್ಕೊಂಬಂದೆ, ಅದೇ ಒಂದು ರೂಪಾಯಿ.
ಓಕೆ
ಇವತ್ತು ಒಂದು ರೂಪಾಯಿ ಖರ್ಚು ಮಾಡಿ ನಾನು ಏನಿಲ್ಲ ಅಂತ ಅಂದ್ರೆ ನಾನು ತಿಂಗಳಿಗೆ ಒಂದ್ಸತಿ ಎತ್ಕೊಂಡು ಹೋದ್ರೆ ಮುನ್ನೂರು ರೂಪಾಯಿ ನಾಲ್ನೂರು ರೂಪಾಯಿ ನೋಡ್ತಾ ಇದೀನಿ. ಇನ್ನೇನ್ ಬೇಕು? ಚೆನ್ನಾಗಿ
ಸರ್, ಅಲ್ಲಿ ಹುತ್ತ ಬರ್ಲಿಕ್ಕೆ ಕಾರಣ ಏನ್ ಹೇಳಿ?
ಗೆದ್ಲುಳ.
ನೀವು ರಾಸಾಯನಿಕ ಗೊಬ್ಬರನ ಅಲ್ಲಿ ಹಾಕಿಲ್ಲ, ಹಾಗಾಗಿ ಅಲ್ಲಿ ಒಂದು ಹುತ್ತ ಬಂದಿದೆ.
ಹೌದು ಮೇಡಮ್.
ಇವರು ಒಂದು ಆ ಅಗಳು ಕೂಡ ಇದಕ್ಕೆ ಯಾವ್ದೇ ರೀತಿಯಾದಂತ ರಾಸಾಯನಿಕ ಗೊಬ್ಬರ, ಕೆಮಿಕಲ್ ಗೊಬ್ಬರನ ತಾಗಿಸಿಲ್ಲ, ಮುಟ್ಟಿಸಿಲ್ಲ, ಮೂಸಿಸಿಲ್ಲ, ಬರೀ ಸಾವಯವ.
ಈ ಉದಾಹರಣೆನ ಅವರು ಸದುಪಯೋಗ ಪಡಿಸ್ಕೋಬೇಕು, ಕಾರ್ಯರೂಪಕ್ಕೆ ತರಬೇಕು. ಯಾಕೆ ಮಾಡಕ್ ಆಗಲ್ಲ ಅಂತ ಅನ್ಕೊಳೋದ್ಕಿಂತ ಯಾಕೆ ಮಾಡಬಲ್ಲೆ ಅನ್ನೋದನ್ನ ತಗೋಬೇಕು ಅವರು. ಯಾಕಂದ್ರೆ ಇವತ್ತು ನಾನು ನಾಲ್ಕಿಂದ ನಾಲ್ಕಿಂದಾನೇ ನಾನು ನಾಲ್ನೂರು ಮಾಡಿದೀನಿ ಅನ್ನುವಾಗ, ಈಗ ನಂದು ಡಿಸ್ಟೆನ್ಸ್ ಬಂದು ಒಂದು ಗಿಡದಿಂದ ಒಂದು ಗಿಡಕ್ಕೆ, ಅಂದ್ರೆ ಒಂದು ಹೆಂಗ್ ಗುಂಪು ಬಾಳೆ ಇಂದ ಇನ್ನೊಂದು ಗುಂಪು ಬಾಳೆಗೆ ಹತ್ತಡಿ ಡಿಫ್ರೆನ್ಸ್ ಇದೆ ಮೇಡಮ್.
ಹಾ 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 ಸರ್.
ನಾನೇ ಮಾಲಿ, ನಾನೇ ಮಾಲೀಕ, ನಮ್ಮ ತೋಟಕ್ಕೆ ನಾನೇ ಮಾಲಿ, ನಾನೇ ಮಾಲೀಕ.
ಓಕೆ.
ಸಾಕು, ನನ್ ತಿಂಗಳಲ್ಲಿ ಒಂದೊಂದು ಗೊನೆ ಬಂದ್ರೆ ಸಾಕಲ್ಲ. ಈಗ ಒಂದೊಂದ್ರಲ್ಲಿ ತಿಂಗಳಲ್ಲಿ ನಾಲ್ಕು ಗೊನೆ, ನಾಲ್ನೂರಲ್ಲಿ ಎಷ್ಟಾಯ್ತು? ಅದ್ರಲ್ಲೇ ಯಾವ ರೆಡಿ ಅಂದ್ರೆ ಈಗ ಏನು ಫಸ್ಲಿ ಬರಕ್ ಶುರು ಆದ ಒಂದು ಮೂರು ಅಂತ ಇಟ್ಕೊಳ್ಳೋಣ.
ಹ್ಮ್
ಆ ಮೂರಲ್ಲಿ ಇವತ್ತು ಈಗ ಜೂನಿಗೆ ಇದು ಬರುತ್ತೆ, ಜುಲೈಗೆ ಅದು ಬರುತ್ತೆ, ಆಗಸ್ಟಿಗೆ ಅದು ಬರುತ್ತೆ.
ಹ್ಮ್ ಹ್ಮ್.
ತೊಂದ್ರೆ ಇಲ್ಲ, ಎಂಟೆಂಟು ಕೆಜಿನೇ ಬರ್ಲಿ ಬಿಡ್ರಿ.
ಹಾ
ಹಾ ಹೌದು, ನನ್ನ ಆರೈಕೆ ಮಾಡ್ತಾ ಇತ್ತು. ಇವಾಗ ನೋಡ್ರಿ, ಒಂದು ಬಾಳೆ ಎಲೆ ಕೊಟ್ರು ಅದರಲ್ಲೂ ದುಡ್ಡ, ಓಕೆನಾ?
ಹಾ
ಈಗ ಅಕಸ್ಮಾತ್ ಬಾಳೆಗೊನೆ ಕೊಟ್ರೆ ದುಡ್ಡ.
ಓಕೆ.
ಇವಾಗ ಬಾಳೆಕಂದು ಏನು ವೇಸ್ಟ್ ಇಲ್ವಾ, ಬಾಳೆ ಹೂವು ಏನು ವೇಸ್ಟ್ ಇಲ್ವಾ? ನಾವು ಹೆಂಗ್ ಬೇಕಾದ್ರೂ ಬಾ ಅಂದ್ರೆ ಇದಕ್ ಬಳಸ್ಕೋಬಹುದು, ವರ್ಮಿ ಬ್ಯಾಗಿಗೆ ಬಳಸ್ಕೋಬೋದಾ, ಹೂವು ಪಾಲಿ ಪಾಲಿನೇಷನ್ ಆಗುತ್ತಾ ಅದು.
ಹಾ ಓಕೆ.
ಆ ಹೂವು ಅಕಸ್ಮಾತ್ ಬಾಳೆಗೊನೆ ಬಂದಾದ್ಮೇಲೆ ಕಟ್ ಮಾಡಿ ಅಲ್ಲೇ ಬಿಡೋದು, ಅದನ್ನ ಎತ್ಕೊಂಡೋಗಿ ನಾನು ಪೊಟ್ಯಾಶ್ ಮಾಡ್ಕೊಂತೀನ.
ಹಾ
ಎಲ್ಲ ತರನು ಬಳಸ್ಕೋಬಹುದು. ನಾವು ಬಳಸೋ ವಿಧಾನ ನಾವು ತಿಳ್ಕೊಂಡಿರ್ಬೇಕು. ಇಟ್ಟು ಬಿಟ್ಬಿಟ್ರೆ ಅದ್ರ ಪಾಡಿಗೆ ಅದು ಬೆಳೆಯುತ್ತೆ ಮೇಡಮ್.
ಆಮೇಲೆ ಹಾ
ನಾವ್ ಯಾವುದೇ ಕಾರಣಕ್ಕೂ ಅದನ್ನ ನಾವು ಏನು ಏನು ಆರೈಕೆ ಮಾಡೋದೇ ಬೇಕಾಗಿಲ್ಲ. ನಾನು ನಿಜವಾಗ್ಲೂ ಏನು ಆರೈಕೆನೆ ಮಾಡಿಲ್ಲ.
ಹಾ ಓಕೆ.
ಇವತ್ತು ನನ್ನ ಆರೈಕೆ ಮಾಡ್ತಾ ಇತ್ತು ಅದು. ಒಂದು, ಎರಡು, ಮೂರು, ನಾಲ್ಕು. ಇವಾಗ ಇದ್ರ ಇದು ಇದು ತಡ್ಕೊಂಡಿರೋದಕ್ಕೆ ಬಿದ್ದಿಲ್ಲ ಮೇಡಮ್. ಹಾ, ಇವಾಗ ನೋಡಿ, ಇದು ಸಪೋರ್ಟಿಗೆ ತಡ್ಕೊಂಡೈತೆ. ಇದೇನೋ ಇಲ್ಲ ಅಂದ್ರೆ ಗ್ಯಾರಂಟಿ ಬೀಳುತ್ತಿತ್ತು. ಗೊನೆ ಏನಾದ್ರು ದಪ್ಪ ಬಿಟ್ಟಾದ್ಮೇಲೆ ಇದು ಗ್ಯಾರಂಟಿ ಬೀಳುತ್ತೆ. ಹಂಗೇನಾದ್ರು ಬೀಳುತ್ತೆ ಅಂದ್ರೆ ನಾವ್ ಇನ್ನೊಂದು ಏನು ಐಡಿಯಾ ಮಾಡ್ಬೋದು ಅಂದ್ರೆ, ಅಷ್ಟೇ. ಈಗ ನೋಡ್ರಿ, ಇದ್ರ ಮುಂದೆ ಇದನ್ ಬಿಟ್ಟಿದೀನಿ, ಇದ್ರ ಹಿಂದೆ ಇದನ್ ಬಿಟ್ಟಿದೀನಿ. ಯಾವುದೇ ಕಾರಣಕ್ಕೂ ಈ ಇದು ಫಸಲು ಕೊಟ್ಟು ನಮ್ದು ಗೊನೆ ಕೊಯ್ಯೋವರೆಗೂ ಬೀಳಲ್ಲ ಇದು. ಈಗ ಬಾ ಏನ್ ಅಡಿಕೆ ಗಿಡ ಐತೆ, ಅಡಿಕೆ ಗಿಡಕ್ಕಿಂತ ಹೈಟ್ ಬೆಳೆದೈತೆ ಆ ಬಾಳೆ ಗಿಡ. ಈಗ ನಾನು ಅದಕ್ಕೇನು ಹಾಕಿಲ್ಲ, ಅಡಿಕೆ ಗಿಡಕ್ಕನ ಏನಾದ್ರು ಒಂಚೂರು ಗೊಬ್ಬರ ಅಂತ ಹಾಕಿದೀನಿ ಬಿಟ್ರೆ ನಮ್ ಬಾಳೆ ಗಿಡಕ್ಕೆ ಏನು ಹಾಕಿಲ್ಲ. ಏನು ಹಾಕ್ತೇನೆ ಬಾಳೆ ಗಿಡ ಇಷ್ಟು ಮಟ್ಟಿಗೆ ಇಷ್ಟು ಭೋಗವಾಗಿ ಬಂದಿದೆ ಅಂದ್ರೆ ನಾವು ಅರ್ಥ ಮಾಡ್ಕೋಬೇಕು.
ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಗುಂಪು ಬಾಳೆ ಕಡಿಮೆ ಜಾಗದಲ್ಲಿ ಹೆಚ್ಚಿನ ಬೆಳೆ, ಹೆಚ್ಚಿನ ಫಸಲನ್ನ ಕಾಣ್ಬೋದು ಅಂತ ಹೇಳಿ ಯಶಸ್ವಿ ಕೃಷಿಕರ ಬಾಯಲ್ಲಿ ಬರುವಂತಹ ಸಹಜವಾದಂತ ಮಾತು. ಆದ್ರೆ ಇಲ್ಲಿ ಕೃಷಿಕರಾದಂತಹ ಕೀರ್ತಿ ಅವರು ಅವ್ರಿಗೆ ಗುಂಪು ಬಾಳೆಯ ಕಾನ್ಸೆಪ್ಟ್ ಗೊತ್ತೇ ಇರ್ಲಿಲ್ಲ. ಹೀಗೆ ಮನೆಗ್ ಬೇಕು ಅಂತ ಹೇಳಿ ಈ ಬಾಳೆಯನ್ನ ಬೆಳಿಲಿಕ್ ಹೋದ್ರು. ಹಾಗೆ ಒಂದೊಂದೇ ಕಂದುಗಳನ್ನ ಹಂಗೆ ಬಿಟ್ಬಿಟ್ರು, ಮರಿಗಳನ್ನ ಹೊಡಿಲೇ ಇಲ್ಲ. ಹೀಗಾಗಿ ಇವತ್ತು ಅವ್ರ ತೋಟದಲ್ಲಿ ಗುಂಪು ಬಾಳೆ ಆಗ್ಬಿಟ್ಟಿದೆ. ಅವರೇ ಈ ಒಂದು ಪ್ರಕೃತಿಯ ವಿಸ್ಮಯವನ್ನ ನೋಡಿ ನಿಬ್ಬೆರಗುಗಣ್ಣಿಂದ ನೋಡ್ತಾ ಇದ್ದಾರೆ. ಸೊ ಹಾಗಾದ್ರೆ ಈ ಗುಂಪು ಬಾಳೆ ಅವ್ರಿಗೆ ಎಷ್ಟು ಹೆಲ್ಪ್ ಮಾಡ್ತಾ ಇದೆ, ಮತ್ತೆ ಈ ಗುಂಪು ಬಾಳೆಯನ್ನ ಅವ್ರು ಹೆಂಗ್ ಕಂಡುಕೊಂಡ್ರು? ಬನ್ನಿ, ರೈತರಾದಂತ ಕೀರ್ತಿ ಅವರು ಈ ಗುಂಪು ಬಾಳೆಯ ಬಗ್ಗೆ ಏನ್ ಹೇಳ್ತಾರೆ ಕೇಳೋಣ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಮೇಡಮ್, ಚೆನ್ನಾಗಿದ್ದೀನಿ ಮೇಡಮ್.
ಗುಂಪು ಬಾಳೆ ಬಗ್ಗೆ ಯಾವತ್ತಾದ್ರೂ ಕೇಳಿದ್ರಾ? ಇದ್ರ ಬಗ್ಗೆ ಎಲ್ಲಾದ್ರೂ ಓದಿದ್ರಾ?
ಮೇಡಮ್ ಈಗ ಎಲ್ಲ ಕೇಳಿದ್ದೀನಿ, ಈಗೆಲ್ಲ ಓದಿದ್ದೀನಿ, ತಿಳ್ಕೊಂಡಿದ್ದೀನಿ.
ಹಾ ಹಾ
ಆದರೆ ನನ್ನ ಬಾಳೆಕಂದು ನಾಟಿ ಮಾಡೋಕ್ಕಿಂತ ಮುಂಚೆ ಎಂದೂ ಕೇಳಿರ್ಲಿಲ್ಲ.
ಹಾ ಹಾ
ಯಾಕಂದ್ರೆ ನಾನು ಬಾಳೆಕಂದು ನಾಟಿ ಮಾಡಿ ಹತ್ತತ್ರ ಆರು ವರ್ಷ ಆಯ್ತು. ಇದನ್ನ ನಾಟಿ ಮಾಡಿ, ಇದು ಕಾಯಸ್ಸು ಗುಂಪು ಬಾಳೆ ಕಾಯಸ್ಸು ಆರು ವರ್ಷ.
ಓ
ಇದನ್ನ ನಮ್ಮ ತಾಯಿಯವ್ರು ಏನಾಯ್ತು ಅಂದ್ರೆ ಹೇಳ್ತಾ ಇರೋರು, ನಾವು ಹೋಗಿ ಇನ್ನೊಬ್ರಲ್ಲಿ ಬಾಳೆ ಎಲೆ ಕೊಯ್ಕೊಂಬರ್ಬೇಕು, ಅಥವಾ ಇನ್ನೊಬ್ರಿಗೆ ಇನ್ನೊಬ್ರು ಅಲ್ಲಿ ಅಂಗಡಿಯಲ್ಲಿ ಹೋಗಿ ಬಾಳೆಗೊನೆ ತರಬೇಕು, ಯಾಕೆ ಸುಮ್ಮನೆ ಅದಕ್ಕೆಲ್ಲ ದುಡ್ಡು ಎಷ್ಟು, ನೀನು ಒಂದು ನಾಲ್ಕು ಇಕ್ಕಕ್ಕಾಗಲ್ಲ ಇಕ್ಕಕ್ಕಾಗಲ್ಲ ಅಂತ ಇದನ್ನೇ ಕೇಳಿ ಕೇಳಿ ಒಂದು ವರ್ಷದಿಂದ ನನ್ಗೂ ಎಲ್ಲಾನ ಇಡ್ಬೇಕಲ್ಲ ನಾ ಎಲ್ಲಾನ ಇಡ್ಬೇಕಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೆ.
ಹಾ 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 ಓಕೆ.
ಅವಾಗ ಬಂದ ನಾಲ್ಕು ಕಂದಿಂದ ಇವತ್ತು ಹತ್ತತ್ರ ನಾಲ್ನೂರು ಮೇಲೆ ನಾಲ್ನೂರು ಮೇಲೆ ನಾನು ಜಾಸ್ತಿ ಮಾಡ್ಕೊಂಡಿದ್ದೀನಿ.
ಈಗ ಒಂದು ಒಂದು ಬ್ರಾಂಚ್ ಅಲ್ಲಿ ಅಂತಂದ್ರೆ ಒಂದು ಗಿಡದಲ್ಲಿ ಎಷ್ಟು ಮರಿಗಳಿದೆ ಸರಿ?
ಈಗ ಮಿನಿಮಮ್ ಅಂತಂದ್ರೆ ಒಂದು ಹದಿನೈದಿಂದ ಹದಿನಾರು ಇದೆ ಮೇಡಮ್.
ಹ್ಮ್, ಹದಿನೈದರಿಂದ ಹದಿನಾರು.
ಹದಿನಾರು.
ಅಲ್ಲ, ಒಂದು ಮೂರ್ಗಿಂತ ಹೆಚ್ಚು ಬಿಟ್ಬಿಟ್ರೆ ಇಳುವರಿ ಮೇಲೆ ಹೊಡೆತ ಬೀಳತ್ತೆ ಅಂತ ಹೇಳಿ ನಮ್ಮ ರೈತರು ತಿಳಿದುಕೊಂಡಿರೋ ಮಾಹಿತಿ.
ಹ್ಮ್ ಹ್ಮ್ ಹ್ಮ್
ನೀವ್ ಹದಿನೈದರ ಹದಿನೈದಕ್ಕಿಂತ ಹೆಚ್ಚು ಬಿಡ್ತೀನಿ ಅಂತಂದ್ರೆ ಇಳುವರಿ ಹೆಂಗೆ ಸರ್?
ಮೇಡಮ್ ಇನ್ನೊಂದು ಏನಾಗುತ್ತೆ ಗೊತ್ತಾ, ಕೆಲವೊಬ್ರು ಹೇಳೋದು ಈಗ ಮೂರು ನಾಲ್ಕು ಬಿಡೋದು ಅಂತ ಅವ್ರ ಕಾನ್ಸೆಪ್ಟ್.
ಹ್ಮ್
ನಾನು ಯಾಕೆ ಹದಿನೈದು ಹದಿನಾರು ಅಂತಂದ್ರೆ ಪ್ರತಿಯೊಂದು ಬಾಳೆ ಗಿಡ ಹಿಂದೆ ಮುಂದೆ ಎಡ ಬಲ ನಾಲ್ಕು ಬೇಕೇ ಬೇಕು, ಕನಿಷ್ಠ ಅಂದ್ರೆ ಎರಡು ಇರಬೇಕು.
ಹ್ಮ್ ಹಾ ಹ್ಮ್ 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 ಹ್ಮ್
ಯಾಕೆ ಅಂದ್ರೆ ನೋಡ್ರಿ, ಈಗ ಇದು ಬಗ್ಗೆ ಐತೆ, ಈಗ ಇದ್ರ ಮುಂದೆ ಕೂಡ ಒಂದು ಬಾಳೆಗೊನೆ ಇದ್ದಿದ್ರೆ, ಅಂದ್ರೆ ಬಾಳೆ ಕಂದಿದ್ದಿದ್ರೆ ಯಾವುದೇ ಕಾರಣಕ್ಕೂ ಇದನ್ನ ಬಗ್ಗಕ್ ಬಿಡ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕೆ ಬಗ್ಗಕ್ ಬಿಡ್ತಿರ್ಲಿಲ್ಲ ಅಂದ್ರೆ ಅದು ಸಪೋರ್ಟ್ ಆಗಿ ನಿಲ್ಲದು.
ಓಕೆ.
ಇದಕ್ಕೆ ಯಾವಾಗ ಸಪೋರ್ಟ್ ಇರಲ್ವಾ ಇದು ಬೀಳಂತ ಚಾನ್ಸಸ್ ಇರುತ್ತೆ. ಇದು ಗೊನೆ ಈಗ ದೊಡ್ಡದಾಗ್ತಾ ದೊಡ್ಡದಾಗ್ತಾ ಬೀಳಂತ ಚಾನ್ಸಸ್ ಇರುತ್ತೆ.
ಹ್ಮ್ ಹ್ಮ್
ಅದಕ್ಕೋಸ್ಕರ ನಾನೇನ್ ಹೇಳ್ತಾ ಇದೀನಿ ಅಂದ್ರೆ ಪ್ರತಿಯೊಂದು ದೊಡ್ಡ ಬಾಳೆ ಹಿಂಗ್ ಗೊನೆ ಬರೋ ಬಾಳೆ ಗಿಡ ಅಥವಾ ಇನ್ನೇನ್ ಫಸ್ಲಿ ಬರ್ಬೇಕು ಶುರು ಆಗ್ಬೇಕಂತ ಆ ಬಾಳೆ ಗಿಡದ ಅಕ್ಕಪಕ್ಕ ಎಡಬಲ ಆ ಬಾಳೆಗೊನೆ ಬಿಟ್ಬಿಟ್ರೆ ಅಲ್ಲೇನೆ ಅದ್ ಬಿಡೋದ್ರಿಂದ ನಮ್ಗೆ ಯಾವುದೇ ಕಾರಣಕ್ಕೂ ಬೀಳಲ್ಲ.
ಹ್ಮ್ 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 ಹ್ಮ್
ಈಗ ಆಷಾಢ ಗಾಳಿ, ಈ ಬಣ್ಣಿ ಮಳೆ ಸ್ಟಾರ್ಟ್ ಆದಾದ್ಮೇಲೆ ಸಿಕ್ಕಾಪಟ್ಟೆ ಗಾಳಿ ಆಗೋದ್ರಿಂದ ಬಿದ್ದೋಗೋ ಚಾನ್ಸಸ್ ಇರ್ತದೆ.
ಹ್ಮ್
ಅದರಲ್ಲೂ ನಾವು ಗುಂಪು ಬಾಳೆ ಮಾಡೋದ್ರಿಂದ ಮೈನ್ ಬೆನಿಫಿಟ್ ಏನಾಗುತ್ತೆ ಅಂದ್ರೆ ಕಂದುಗಳು ನಾವು ಅಲ್ಲೇ ಬಿಡೋದ್ರಿಂದ ಮೈನು ನಮ್ಗೆ ಆ ಸಪೋರ್ಟ್ ಆಗಿ ನಿಲ್ಲುತ್ತೆ.
ಹ್ಮ್ ಹ್ಮ್
ಒಂದು ನಮಗೇನಾದ್ರೂ ಬೇಕಾ, ಈಗ ನಂದು ಹತ್ತತ್ರ ಆರು ವರ್ಷ ಆಯ್ತು, ಈಗ ನಮಗ್ ಬೇಕಾ, ನಾನೇನ್ ಮಾಡ್ತೀನಿ, ಎಪ್ಕಂತ ಟೈಮ್ ಇತ್ತಾ ನಾನು ಅದೇ ಒಂದ್ ತಿಂಗಳಲ್ಲಿ ಒಂದ್ ಐದ್ ಅವರ್ ಅದಕ್ಕೆ ಎತ್ತಿಟ್ಬಿಡ್ತೀನಿ.
ಹಾ ಹಾ ಹಾ.
ಈಗ ಈಗ ಏನ್ ಮಾಡ್ಕೊಂಡಿದೀನಿ, ಈಗ ನಾಲ್ಕು ನಾನು ಏನ್ ಕಾನ್ಸೆಪ್ಟ್ ಅಲ್ಲಿ ಇತ್ತಲ್ಲ ಆ ಇದ್ರಲ್ಲಿ ಒಂದೊಂದು ತಿಂಗಳು ಒಂದೊಂದು ಕೊಟ್ಬಿಡ್ತೀನಿ.
ಹ್ಮ್.
ಅದರಲ್ಲಿ ಇರೋ ಬರೋವನ್ನೆಲ್ಲ ಎಪ್ಕಂತೀನಿ, ಜಾಸ್ತಿ ಮಾಡ್ತಾನೆ, ಎಪ್ಕಂತೀನಿ, ಜಾಸ್ತಿ ಮಾಡ್ತಾ ಹೋಗ್ತಾ ಇರ್ತೀನಿ.
ಓಕೆ.
ಮಿಕ್ಕಂತ ಅಲ್ಲೇ ಬಿಡ್ತೀನಿ. ಯಾವುದೇ ಕಾರಣಕ್ಕೂ ನಾನು ಎಬ್ಬೋದು ಒಂದು ಬಿಟ್ರೆ ಕಚ್ಚಾಕ ಸೀನೇ ಇಲ್ಲ.
ಹಾ. ಓಕೆ, ಈಗ ಇಳುವರಿ ಅದ್ರ ವಿಚಾರವಾಗಿ ಮಾತಾಡೋದಾದ್ರೆ ಹ್ಮ್
ಹ್ಮ್ ಮೇಡಮ್, ಇಳುವರಿ ನನಗೆ ಸಾಕು ಎಂಟು ಕೆಜಿ. ಈಗ ಕನಿಷ್ಠ ಪಕ್ಷ ಏನಿಲ್ಲ ಅಂತ ಅಂದ್ರೂ ಗುಂಪು ಬಾಳೆಯಲ್ಲಿ ನನ್ನಲ್ಲಿ ಏನಿಲ್ಲ ಅಂದ್ರೆ ರೆಡಿ ಅಂದ್ರೆ ಇನ್ನೇನ್ ಗೊನೆಗೆ ಒಂದ್ ತಿಂಗ್ ತಿಂಗಳು ತಿಂಗ್ ತಿಂಗಳು ತಿಂಗ್ ತಿಂಗಳು ಬರ್ತಾನೆ ಇರ್ತವೆ, ಸಾಕು.
ಹ್ಮ್. ಓಕೆ.
ನನ್ ತಿಂಗಳಲ್ಲಿ ಒಂದೊಂದು ಗೊನೆ ಬಂದ್ರೆ ಸಾಕಲ್ಲ. ಈಗ ಒಂದೊಂದ್ರಲ್ಲಿ ತಿಂಗಳಲ್ಲಿ ನಾಲ್ಕು ಗೊನೆ, ನಾಲ್ನೂರಲ್ಲಿ ಎಷ್ಟಾಯ್ತು?
ಹಾ ಹಾ ಹಾ
ಈಗ ನಂದು ನಾನು ಗುಂಪಾಳೆಯಲ್ಲಿ ಏನ್ ಬಿಟ್ಟಿದ್ದೀನಿ ಅದರಲ್ಲಿ ಮಿನಿಮಮ್ ಅಂತಂದ್ರೆ ಒಂದು ಹದಿನೈದರಿಂದ ಇಪ್ಪತ್ತು ಇರ್ತವೆ, ಓಕೆನಾ?
ಹಾ ಓಕೆ.
ಅದರಲ್ಲೇ ಯಾವ ರೆಡಿ ಅಂದ್ರೆ ಈಗ ಏನು ಫಸ್ಲಿ ಬರಕ್ ಶುರು ಆದ ಒಂದು ಮೂರು ಅಂತ ಇಟ್ಕೊಳ್ಳೋಣ.
ಹ್ಮ್
ಆ ಮೂರಲ್ಲಿ ಇವತ್ತು ಈಗ ಜೂನಿಗೆ ಇದು ಬರುತ್ತೆ, ಜುಲೈಗೆ ಅದು ಬರುತ್ತೆ, ಆಗಸ್ಟಿಗೆ ಅದು ಬರುತ್ತೆ.
ಹ್ಮ್ ಹ್ಮ್
ತೊಂದ್ರೆ ಇಲ್ಲ, ಎಂಟೆಂಟು ಕೆಜಿನೇ ಬರ್ಲಿ ಬಿಡ್ರಿ, ಏನ್ ತೊಂದ್ರೆ?
ನೋಡಿ ನೋಡಿ ಪ್ರತಿ ತಿಂಗಳದ ಬಗ್ಗೆ ಹೇಳಿದ್ರಿ ನೀವು, ಇಳುವರಿ ಬಂದೇ ಬರುತ್ತೆ ಅಂತ ಹೇಳಿ.
ಹ್ಮ್ ಹ್ಮ್
ಸೊ ಈಗ ನಮ್ ರೈತರ ಕಾನ್ಸೆಪ್ಟ್ ಏನು ಅಂತಂತಂದ್ರೆ ಈಗ ಒಂದೆರಡು ಮೂರು ಮರಿಗಳನ್ನ ಬಿಡ್ಬೇಕು ಅಷ್ಟೇ.
ಹ್ಮ್ ಹ್ಮ್
ಹದಿನೈದು ಮರಿಗಳನ್ನ ಬಿಟ್ಟಿದ್ದೀರಿ ಅಂತಂದ್ರೆ ಇದೊಂದು ವಿಶೇಷ ಅಚ್ಚರಿ ವಿಚಾರ.
ಹೌದು.
ಸೊ ಈಗ ನೀವು ಮನೆಗಾಗಿ ಮಾಡ್ಕೊಂಡಿರುವಂತ ಬಾಳೆ, ಸೊ ಈ ರೀತಿಯಾಗಿ ಇಳುವರಿ ಕೊಡೋದು ಮತ್ತೆ ಅದು ಬಳ ಬೆಳತ ಬೆಳಿತಾ ಇರೋ ರೀತಿ ಇದು ಹೆಂಗ್ ನಿಮ್ಗೆ ಇದನ್ನಾಯ್ತು?
ಹ್ಮ್ ಅಲ್ಲ, ಅದು ಮನೆಗೆ ಹೌದು ಮೇಡಮ್, ಹೌದು ಮೇಡಮ್. ನಾನು ಹೇಳ್ತಿದ್ದೀನಲ್ಲ, ನಾನು ಬಾಳೆ ಬಾಳೆ ಕಂದು ತಗೊಂಬಂದು ಇಟ್ಟಿದ್ದು ಅನ್ನೋದು ಬಿಟ್ರೆ ಅದು ನಾನು ಏನೂ ಮಾಡಕ್ ಹೋಗ್ಲಿಲ್ಲ ನೋಡ್ರಿ.
ಹ್ಮ್
ಅದು ಹಂಗೆ ಬಿಟ್ಟಿದ್ಕೆ ಇವತ್ತು ನನಗೆ ಗುಂಪು ಬಾಳೆ ಅಂತ ಹೇಳ್ಕೊಳಕ್ ಹೆಮ್ಮೆ ಆಗುತ್ತೆ.
ಹಾ ಹಾ
ಯಾಕೆಂದ್ರೆ ಏನು ಮಾಡಿಲ್ಲಲ್ಲ ನಾನು, ಒಂದು ಅದು ಇಟ್ಟಿದ್ದು ಬಿಟ್ರೆ ಅದಕ್ಕೊಂದು ರೂಪಾಯಿ ಗೊಬ್ಬರ ಅಂತ ಹಾಕಿಲ್ಲ ನಾನು.
ಹಾ ಹಾ
ಏನು ಮಾಡಿ ಇಕ್ಕಿ ತಂದ್ಬಿಟ್ಟು ಅದ್ರ ಪಾಡಿಗೆ ಅದು ಅದ್ರ ಪಾಡಿಗೆ ಅದು ಬೆಳ್ಕೊಂಡು ಅದ್ರ ಪಾಡಿಗೆ ಅದ್ರ ಬೆಳ್ಕೊಂಡು ನೋಡ್ರಿ ಇಷ್ಟು ಕಂದುಗಳಾಗಿ ನನಗೆ ಕಂದು ಇಕ್ಕಕ್ಕಾಯ್ತು. ಈಗ ಮನೆ ಖರ್ಚು ಅಂತ ಮನೆ ಖರ್ಚೆಲ್ಲ ಅದರಲ್ಲೇ ಆಗುತ್ತೆ, ಸಾಕು, ತೊಂದ್ರೆ ಇಲ್ಲ.
ಓಹೋ ಹಾ ಹಾ
ಈಗ ಸುಮ್ಮನೆ ಸುಮ್ಮನೆ ಹೋಗೋ ಬದಲು ಸುಮ್ಮನೆ ಎಲ್ಲೋ ಹೋಗೋ ಬದಲು ಒಂದು ಬಾಳೆಗೊನೆ ಇಟ್ಕೊಂಡು ಹೋಗ್ತೀವಿ, ಕೊಡ್ತೀವಿ, ಬರ್ತೀವಿ.
ಹಾ ಹಾ
ಈಗ ಅದೇ ಹೇಳಲ್ವಾ, ವಾರ ಖರ್ಚು, ಹದಿನೈದು ದಿವಸದ ಖರ್ಚು, ತಿಂಗಳ ಖರ್ಚು ಅದೇ ಆಗುತ್ತೆ.
ಹಾ ಹಾ
ಆಮೇಲೆ ಅದ್ರ ಬರೋ ಕಂದು ಎಬ್ಕಂತೀವಿ ಒಂದು. ಆಮೇಲೆ ಇದ್ರಲ್ಲಿ ನೋಡ್ರಿ, ಈಗ ಇದ್ರಲ್ಲಿ ಹೂವು ಬರುತ್ತಾ, ಈ ಹೂವು ಬಂದು ನಾವೀಗ ಜೇನು ಕೃಷಿ ಮಾಡೋರಿಗೆ ಆರಾಮಾಗಿ ಮಕರಂದ ಇರ್ತಾವ ಅವು.
ಹ್ಮ್ ಹ್ಮ್ ಹ್ಮ್
ಎಲ್ಲಿವರೆಗೂ ಬಾಳೆಗೊನೆ ದಪ್ಪ ಆಗುತ್ತೋ ಅಲ್ಲಿವರೆಗೂ ಬಿಡ್ತೀವಿ ನಾವು ಹೂವನ, ತೊಂದ್ರೆ ಇಲ್ಲ.
ಹ್ಮ್ ಓಕೆ.
ಅಲ್ಲಿವರೆಗೂ ಅವೇನಾಗ್ತವೆ ಅಂದ್ರೆ ಜೇನು ಹುಳ ಬಂದು ಮಕರಂದ ಇವು ತೋರಿಸಿದ್ದಾರೆ ನೋಡಿ, ಇಲ್ಲಿ ಇಲ್ಲಿ ಇರುತ್ತಲ್ಲ, ಇದ್ರಲ್ಲಿ ಬಂದು ಮಕರಂದ ಇರ್ತವೆ.
ಹ್ಮ್
ಏನ್ ತೊಂದ್ರೆ?
ಹಾ ಹಾ
ಈಗ ನಮ್ಗೆಲ್ಲ ಎಲ್ಲ ಅಡ್ವಾಂಟೇಜ್ ಮೇಡಮ್. ನಾನು ಏನ್ ಹೇಳ್ತಿದ್ದೀನಿ ಅಂದ್ರೆ, ಈಗ ಬಾಳೆ ದಿಂಡಿಂದ ನಮಗೆ ಪೊಟ್ಯಾಶ್ ಮಾಡ್ಕೊಂತೀವಿ, ಬಾಳೆಗನೆ ಮನೆ ಖರ್ಚಿಗಾಗುತ್ತೆ, ಓಕೆನಾ?
ಓಕೆ. ಹ್ಮ್ ಹ್ಮ್ ಹ್ಮ್
ಈ ಹೂವು ಬಂದು ನಮ್ಗೆ ಜೇನುಹುಳುಗಳಿಗೆ ಪಾಲಿನೇಷನ್ ಆಗುತ್ತೆ ಒಂದು. ಆಮೇಲೆ ಇದರಲ್ಲಿ ಮಕರಂದ ಇರ್ತವೆ, ಮಕರಂದ ಇರ್ಕಂತವೆ, ಅವಕ್ಕೂ ಆಹಾರ ಆಯ್ತಾ, ನ್ಯಾಚುರಲ್ ಆಹಾರ ಆಯ್ತಾ.
ಹ್ಮ್ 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 ಹ್ಮ್
ಈ ಬಾಳೆಗೊನೆ ದಪ್ಪ ಆಗ್ತೈತೆ ಅಂದಾಗ ಇದನ್ನ ಕಡಿತೀವಿ, ಇದನ್ನ ತಗಂತೀವಿ, ನಾವು ಓಡ ಬಿಡಿಸಿ ಕತ್ರಸಾಕ್ತೀನಿ. ವೇಸ್ಟ್ ಏನಿಲ್ವಲ್ಲ, ಯಾವ್ದು ವೇಸ್ಟ್ ಇಲ್ವಲ್ಲ ಮೇಡಮ್.
ಹ್ಮ್ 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 ಹ್ಮ್
ಅಂದ್ರೆ ನಾನು ಹೇಳ್ತಿರೋದು ಅಂತಂದ್ರೆ, ನಾನು ಏನು ಬಂಡವಾಳನೇ ಹಾಕಿಲ್ಲ, ಬರೇ ನಾಲ್ಕು ಕಂದಿಗೆ ಬಂಡವಾಳ ಹಾಕಿ ಯಾವ್ಯಾವ ತರ ಎಲ್ಲ ನಾವು ಯೂಸ್ ಮಾಡ್ಕೊಂತ ಇದೀವಿ ಅಂತ ಅದನ್ನ ನಾನು ಹೇಳ್ತಿರೋದು.
ಹಾ.
ಯಾವುದೇ ಕಾರಣಕ್ಕೂ ವೇಸ್ಟ್ ಅಂತ ಏನಿಲ್ಲ, ನಾವು ಬಳಸ್ಕೊಳ ರೀತಿನೇ ನಾವು ವೇಸ್ಟ್ ಮಾಡ್ಕೊಂತ ಇದೀವಿ.
ಹ್ಮ್
ಬಳಸ್ಕೊಳ ರೀತಿನ ನಮ್ಮ ಆಲೋಚನೆಗೆ ಎಲ್ಲಿ ಬಿಟ್ಟು ವೇಸ್ಟ್ ಮಾಡ್ಕೊಂತ ಇದೀವಿ.
ಹ್ಮ್
ಕರೆಕ್ಟ್ ಬಳಸ್ಕೊಂಡ್ರೆ ಕರೆಕ್ಟ್ ಬಳಸ್ಕೊ.
ಸರ್, ಬರೀ ನಾಲ್ಕು ಗಿಡದಿಂದನೇ ನೀವ್ ಇಷ್ಟೆಲ್ಲಾ ಲಾಭ ನೋಡ್ತಾ ಇದ್ದೀರಿ, ಇಂತಹ ಬೆಳವಣಿಗೆ ಚಮತ್ಕಾರ ನೋಡ್ತಿದ್ದೀರಿ.
ಹ್ಮ್ ಹ್ಮ್
ಯಾಕ್ ನಮ್ ರೈತರು ಎಕರೆವಾರು ಜಾಗದಲ್ಲಿ ಗುಂಪು ಬಾಳೆಯನ್ನ ಮಾಡ್ಕೊಳ್ಬಾರ್ದು? ಬರೀ ಒಂದು ಎರಡು ಕಂದುಗಳ ಮೇಲೆ ಡಿಪೆಂಡ್ ಆಗ್ತಾ ಇದ್ದಾರೆ, ವರ್ಷವಿಡೀ ಕಾದು ಇಳುವರಿಯನ್ನ ಪಡಿತಾರೆ.
ಹ್ಮ್ ಹ್ಮ್ ಅಲ್ಲ ಮೇಡಮ್, ಅದನ್ನೇ ಈಗ ನಾನು ಉದಾಹರಣೆಯಾಗಿ ಸಿಕ್ಕಿದ್ದೀನಿ ಅವ್ರಿಗೆ.
ಸೊ ಏನ್ ಅನ್ಸುತ್ತೆ ಅದ್ರ ಬಗ್ಗೆ? ಹ್ಮ್
ಈ ಉದಾಹರಣೆನ ಅವರು ಸದುಪಯೋಗ ಪಡಿಸ್ಕೋಬೇಕು, ಕಾರ್ಯರೂಪಕ್ಕೆ ತರಬೇಕು. ಯಾಕೆ ಮಾಡಕ್ ಆಗಲ್ಲ ಅಂತ ಅನ್ಕೊಳೋದ್ಕಿಂತ ಯಾಕೆ ಮಾಡಬಲ್ಲೆ ಅನ್ನೋದನ್ನ ತಗೋಬೇಕು ಅವರು.
ಹ್ಮ್
ಯಾಕಂದ್ರೆ ಇವತ್ತು ನಾನು ನಾಲ್ಕಿಂದ ನಾಲ್ಕಿಂದಾನೇ ನಾನು ನಾಲ್ನೂರು ಮಾಡಿದೀನಿ ಅನ್ನುವಾಗ, ನಾನೇ ಉದಾಹರಣೆಯಾಗಿ ಸಿಕ್ಕಿರುವಾಗ ಅವ್ರಿಗೆ ಏನ್ ದೊಡ್ಡ ವಿಚಾರ ಅಲ್ಲ, ಆರಾಮಾಗಿ ಮಾಡ್ಬೋದು ಮೇಡಮ್.
ಹಾ
ಆದ್ರೆ ನಂದೇನಪ್ಪಾ ಅಂತಂದ್ರೆ ಸ್ವಲ್ಪ ಮಾಡುವಾಗ ಅವರು ಸ್ವಲ್ಪ ಅದ್ರ ಬಗ್ಗೆ ತಿಳಿದು ಮಾಡ್ಬೇಕು.
ಹ್ಮ್
ಏನೆಲ್ಲ ಅದರಿಂದ ಲಾಭಗಳನ್ನ ಅನ್ನೋದು ಯೋಚನೆ ಮಾಡೋದಲ್ದೆ ಅದರಿಂದ ಬರೋ ಸಮಸ್ಯೆಗಳು ಏನು ಅನ್ನೋದನ್ನ ಯೋಚನೆ ಮಾಡಿ ಮಾಡ್ಬೇಕು.
ಹ್ಮ್ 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 ಅದ್ರಲ್ಲಿ ಏನಂತಂದ್ರೆ ಈಗ ಡಿಸ್ಟೆನ್ಸ್ ಕೂಡ ದೂರ ದೂರ ಕೊಟ್ಟಿರ್ತಾರೆ, ತೋಟದಲ್ಲಿ ಗಾಳಿ ಆಡ್ತಾ ಇರುತ್ತೆ, ಯಾವ್ದೇ ರೀತಿಯಾದಂತ ರೋಗಗಳು ಬಾಳೆಗೆ ಅಟ್ಯಾಕ್ ಆಗೋದಿಲ್ಲ.
ಹೌದು, ಹಾ ಹೌದು ಮೇಡಮ್. ಈಗ ನೀವು ಹಂಗೆ ಮಾತಾಡ್ತಾ ಹಿಂದೆಗಡೆ ತೋರಿಸ್ಬೋದು ಮೇಡಮ್. ಈಗ ನಂದು ಡಿಸ್ಟೆನ್ಸ್ ಬಂದು ಒಂದು ಗಿಡದಿಂದ ಒಂದು ಗಿಡಕ್ಕೆ, ಅಂದ್ರೆ ಒಂದು ಏನ್ ಗುಂಪು ಬಾಳೆ ಇಂದ ಇನ್ನೊಂದು ಗುಂಪು ಬಾಳೆಗೆ ಹತ್ತಡಿ ಡಿಫ್ರೆನ್ಸ್ ಇದೆ ಮೇಡಮ್.
ಹಾ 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 ಸರ್, ಹತ್ತಡಿ ಡಿಸ್ಟೆನ್ಸ್. ಎಸ್ ಸರ್.
ಹತ್ತ ಹತ್ತಡಿ ಕೊಟ್ಟಿದ್ದೀನಿ ಮೇಡಮ್ ನಾನು.
ಹಾ ಹಾ ಈಗ ನೋಡಿ, ಹತ್ತಡಿ ಡಿಸ್ಟೆನ್ಸ್ ಇಟ್ಕೊಂಡು ನೀವು ಒಂದೊಂದ್ರಲ್ಲಿ ನೀವು ಹದಿನೈದು ಆ ಮರಿಗಳನ್ನ ಬಿಟ್ಟಿರೋ ಕಾರಣಕ್ಕಾಗಿ ಅಂದ್ರೆ ನೋಡಿ ಎರಡು ಇದ್ರಲ್ಲಿ ನಿಮ್ಗೆ ಮೂವತ್ತು ಈಗ ಮರಿಗಳು ಸಿಕ್ಕಿದೆ.
ಹೌದು, ಹಾ ಹ್ಮ್ ಹೌದು ಸಿಗುತ್ತೆ ಮೇಡಮ್.
ಸೊ ಇದು ನಮ್ಮ ರೈತರು ಏನ್ ಮಾಡ್ತಾರೆ ಅಂತಂದ್ರೆ ಈಗ ಒಂದ್ ಮೂರ್ ಮೂರ್ ಅಡಿ ಡಿಸ್ಟೆನ್ಸ್ ಇಟ್ಕೊಂಡು ಎಲ್ಲದ್ರಲ್ಲೂ ಕೂಡ ಒಂದೊಂದು ಒಂದು ಎರಡು ಮರಿಗೆ ಡಿಪೆಂಡ್ ಆಗ್ಬಿಟ್ಟವ್ರೆ.
ಹ್ಮ್
ಸೊ ವರ್ಷವಿಡೀ ಕಾಯ್ತಾರೆ ಅದೊಂದು ಇಳುವರಿಗಾಗಿ.
ಹ್ಮ್ ಹ್ಮ್ ಹ್ಮ್
ಸೊ ಇಲ್ಲಿ ನೋಡಿ ಮರಗಳು ಜಾಸ್ತಿ, ಇಳುವರಿನೂ ಹೆಚ್ಚು, ಪ್ರತಿ ತಿಂಗಳು ಮೂಮೆಂಟ್ ಅಲ್ಲಿ ಇರ್ತಾನೆ ರೈತ.
ಹ್ಮ್ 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 ಹೌದು. ಅದಲ್ಲದೆ ಈಗ ಮಣ್ಣಿನ ಫಲವತ್ತತೆ ಜಾಸ್ತಿ ಆಗುತ್ತೆ ಹೋಗುತ್ತೆ.
ಹೆಂಗ್?
ಮಣ್ಣಿನ ಮಣ್ಣಿನ ಫಲವತ್ತತೆ ಈಗ ಯಾಕಂದ್ರೆ ಅದು ಏನಾಗುತ್ತೆ ಅಂದ್ರೆ ಎಕ್ಸ್ಟ್ಯಾಂಡ್ ಆಗ್ತಾ ಎಕ್ಸ್ಟ್ಯಾಂಡ್ ಆಗ್ತಾ ಎಕ್ಸ್ಟ್ಯಾಂಡ್ ಆಗ್ತಾ ಅದು ಏನಾಗುತ್ತೆ ಅಂದ್ರೆ ಅದು ಸಾರಾಂಶನ ಈಗ ನಮ್ಮ ಅಡಿಕೆ ಗಿಡಕ್ಕೆ ಸಿಕ್ಕೇ ಸಿಗುತ್ತೆ.
ಹಾ ಓಕೆ ಓಕೆ
ಆ ಆ ಮಣ್ಣಿಂದ ಏನು ಫಲವತ್ತತೆ ಎಲ್ಲ ಮಾಡಾಕುತ್ತೆ, ಅದರೊಳಗೆ ಕಣ್ಣೊಳಗಡೆ ಇರೋ ಸಾರಾಂಶ ಆ ಮಣ್ಣಿಂದ ಎಲ್ಲ ಫಲವತ್ತತೆ ಮಾಡೋದ್ರಿಂದ ನಮ್ಗೆ ಮಣ್ಣು ಫಲವತ್ತತೆ ಆಗುತ್ತೆ. ಈಗ ನಾನು ಏನು ಆಗ್ತೇನೆ ಮಣ್ಣು ಫಲವತ್ತತೆ ಆಗ್ತಾ ಇದೆಯಲ್ಲ, ಏನು ಆಗ್ತೇನೆ ಏನು ಆಗ್ತೇನೆ ಮಣ್ಣು ಫಲವತ್ತತೆ ಆಗಿದೆ, ಜೊತೆಗೆ ಏನು ಆಗ್ತೇನೆ ಬರ್ತಾ ಇದೆಯಲ್ಲ, ಇದು ಬೇಕು ರೈತರಿಗೆ ಬೇಕಾಗಿರೋದೇ ಅದು.
ಓಕೆ ಅಂದ್ರೆ ಏನ್ ಗೊಬ್ಬರ ಹಾಕಿಲ್ವಾ ನೀವು? ಓಕೆ ಹಾ
ಒಂದು ರೂಪಾಯಿ ನಾನು ಖರ್ಚು ಮಾಡಿದೀನಿ ಅಂದ್ರೆ ನಿಜ, ಒಂದು ರೂಪಾಯಿ ಖರ್ಚು ಮಾಡಿದೀನಿ, ಅದೇ ಬಾಳೆಕಂದ್ ಎತ್ಕೊಂಬಂದ ನೆನೆ ಕಂದ್ ಎತ್ಕೊಂಬಂದೆ, ಅದೇ ಒಂದು ರೂಪಾಯಿ.
ಓಕೆ
ಇವತ್ತು ಒಂದು ರೂಪಾಯಿ ಖರ್ಚು ಮಾಡಿ ನಾನು ಏನಿಲ್ಲ ಅಂತ ಅಂದ್ರೆ ನಾನು ತಿಂಗಳಿಗೆ ಒಂದ್ಸತಿ ಎತ್ಕೊಂಡು ಹೋದ್ರೆ ಮುನ್ನೂರು ರೂಪಾಯಿ ನಾಲ್ನೂರು ರೂಪಾಯಿ ನೋಡ್ತಾ ಇದೀನಿ, ಇನ್ನೇನ್ ಬೇಕು ಸಾಕು.
ಹಾ
ಒಂದು ಕಂದಿಂದ ನಾನು ನೋಡ್ತಾ ಇದ್ದೀನಿ ಅಂದ್ರೆ ಒಂದು ಏನ್ ನಾನು ಬಿಟ್ಟಿರ್ತೀನಲ್ಲ, ಈ ಗುಂಪು ಬಾಳೆಯಲ್ಲಿ ನಾಲ್ಕು ಐದು ಈ ತರ ಬಿಟ್ಕೊಂಡಿದ್ರಲ್ಲಿ ಇವತ್ತು ಜೂನ್ ಅಲ್ಲಿ ಇದು ಬರ್ತೈತೆ, ಜುಲೈ ಅಲ್ಲಿ ಬರ್ತೈತೆ, ಆ ಬಂದಂಗೆ ಬಂದಂಗೆ ಒಂದು ಬಾಳೆಯಲ್ಲಿ ನಾನು ನಾಲ್ನೂರು ರೂಪಾಯಿ ನೋಡ್ತೀನಿ, ಇನ್ನೇನ್ ಬೇಕು ಸಾಕು.
ಓಕೆ ಹ್ಮ್ ಓಕೆ
ಎಂಟು ಕೆಜಿ ನನಗೆ, ಎಂಟು ಕೆಜಿನೇ ಸಾಕು, ಹೆಚ್ಚಿಗೆ ಬೇಡವೇ ಬೇಡ.
ಓಕೆ ಜಾಗ ಕೊಡಿ, ಗೊಬ್ಬರನು ಬೇಡ, ಯಾವ ಟೆನ್ಷನ್ ಇಲ್ಲ ಅಂತ ಹೇಳ್ತೀರ.
ಎಂಟು ಕೆಜಿ ಅಂತೂ ಬಂದೇ ಬರುತ್ತೆ. ನಾನು ಏನ್ ಹೌದು ಏನು ಹಾಕ್ದೇನೆ ನಾಲ್ನೂರು ರೂಪಾಯಿ ತಗೊಂತೀನಲ್ಲ ಮೇಡಮ್, ನಾನು ಖರ್ಚೇ ಇಲ್ದೇನೆ ನಾಲ್ನೂರು ರೂಪಾಯಿ ತಗೊಂತೀನಲ್ಲ, ಇದನ್ನ ಮಾಡ್ಬೋದು.
ಹ್ಮ್ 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 ಇದಕ್ಕೆ ಯಾವ್ದೇ ರೀತಿಯ ರೋಗ ಅಟ್ಯಾಕ್ ಏನೂ ಆಗಿಲ್ಲ ಅಲ್ಲ?
ಏನು ಬಂದಿಲ್ಲ ಮೇಡಮ್, ಸದ್ಯ ಮಟ್ಟಕ್ಕೆ ಏನು ಬಂದಿಲ್ಲ.
ಹ್ಮ್ ಹ್ಮ್
ನಾನು ಏನು ಹಾಕಿಲ್ಲ, ಏನೂ ಮಾಡಿಲ್ಲ, ಏನೇನು.
ಹಾ ಸುಮ್ನೆ ಮನೆಗ್ ಬೇಕು, ಹಬ್ಬ ಹರಿದಿನಕ್ಕೆ ಎಲೆಗಳು ಬೇಕು, ಆ ಪ್ರತಿದಿನ ಮಕ್ಕಳಿಗೆ ಈ ಬಾಳೆಹಣ್ಣು ಬೇಕು.
ಹೌದು ಹೌದು ಮೇಡಮ್, ನಾನು ಹೌದು ಮೇಡಮ್ ಯಾಕೆ ಹೇಳ್ತೀನಿ ಅಂತಂದ್ರೆ ಈಗ ಜೀವನದಲ್ಲಿ ಕಷ್ಟ, ನೋವು, ಆಮೇಲೆ ದುಃಖ, ಆ ನಷ್ಟಗಳು ಹೆಂಗೆ ಅವಕ್ಕೆಲ್ಲ ಜಾಗ ಇದೆಯೋ ಅದರಂತೆ ನಮ್ಗೂನು ಸುಖ, ನೋವು, ನಲಿವು ಇದಕ್ಕೆಲ್ಲ ಜಾಗ ಇದೆ.
ಸೊ ಅದೇ ಇವಾಗ ನಿಮ್ಗೆ ಹಾ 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 ಓಕೆ
ಅದರಂತೆ ನಾನು ಯಾಕೆ ಒಂದು ಗುಂಪು ಬಾಳೆಗೆ ಒಂದು ಮನೆಗೆ ಅಂತ ಜಾಗ ಕೊಡ್ಬಾರ್ದು ಅಂತ ಜಾಗ ಕೊಟ್ಟೆ.
ಹಾ
ಇವತ್ತು ನೋಡ್ರಿ ಎಲ್ಲಾ ಸುಖ ಸಂತೋಷ, ಆ ಮನೆಗೆ ಮನೆ ಮನೆ ಖರ್ಚು ಎಲ್ಲ ಇದೆ ನೋಡ್ಕೊಂತ ಇದೆ.
ಹಾ ಯಾಕ್ ನೀವು ಒಂದು ಎಕರೆವಾರು ಅಥವಾ ಒಂದು ಒಂದು ಮೂವತ್ತು ಗುಂಟೆಯಲ್ಲಿ ನೀವು ಇದನ್ನ ಗುಂಪು ಬಾಳೆ ಮಾಡುವ ಕಾನ್ಸೆಪ್ಟ್ ಅನ್ನ ಮಾಡಿಲ್ಲ?
ಅಲ್ಲ ಮಾಡ್ಬೋದು ಮೇಡಮ್, ಆದ್ರೆ ನಾನು ಏನಕ್ಕೆ ಯೋಚನೆ ಮಾಡ್ತಾ ಇದೀನಿ ಅಂದ್ರೆ ಅದೇನೆ ನಾನೀಗ ಹಂತ ಹಂತವಾಗಿ ಹಂತ ಹಂತವಾಗಿ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಇಲ್ಲಿ ನಾನು ಒಬ್ಬನೇ ಮಾಡ್ಬೇಕಲ್ಲ, ನನ್ನ ಕಾನ್ಸೆಪ್ಟ್ ಲೇಬರ್ ಇಲ್ಲ ಅಂತಾನೆ ನಾನೇ ಅದನ್ನೇ ಹೇಳಿದ, No labour, ನಾನೇ ನಾನೇ ಮಾಲಿ ನಾನೇ ಮಾಲೀಕ, ಎಲ್ಲ ನಾನೇ.
ಹೌದು ಹಾ, ನೋ ಲೇಬರ್. ಹ್ಮ್ ಹ್ಮ್
ಅದಕ್ಕೋಸ್ಕರ ನಾನು ಹೇಳಿದ್ನಲ್ಲ, ಈಗ ನಾಲ್ಕರಿಂದ ನಾಲ್ನೂರ ಆಗಿದೆ, ಅವು ಗುಂಪಾಳೆ ಹಾಗೆ ಆಗ್ತವೆ.
ಹಾ ಹಾ
ಅದೇ ಕಾನ್ಸೆಪ್ಟ್ ನಾನು ಮಾಡ್ತಾ ಇರೋದು ಮುಂದಕ್ಕೆ. ಅದು ನಾಲ್ನೂರ ಆಗಿ ಕನ್ವರ್ಟ್ ಆಗುತ್ತೆ. ಇದ್ರಲ್ಲಿ ಬಂದಂತೆ ಬಂದಂತೆ ಎಕ್ಸ್ಟೆಂಡ್ ಮಾಡ್ತಾ ಹೋಗ್ತಾ ಇರ್ತೀನಿ.
ಹ್ಮ್
ಆದ್ರೆ ಏನೇ ಮಾಡಿದ್ರು ಸ್ವಲ್ಪ ಅದ್ರಲ್ಲಿ ಇವಾಗ ಇದ್ರಲ್ಲಾಗಿದ್ದ ಅನುಭವ ಅದ್ರಲ್ಲಿ ಆಗುತ್ತೆ ಅಂತ ಹೇಳಕ್ ಬರಲ್ಲ, ಅದ್ರಲ್ಲಾಗಿದ್ದು ಇದ್ರಲ್ಲಿ ಆಗುತ್ತೆ ಅಂತ ಹೇಳಕ್ ಬರಲ್ಲ.
ಖಂಡಿತ.
ಅದಕ್ಕೋಸ್ಕರ ನಾವು ಒಂದ್ ಸ್ವಲ್ಪ ತಿಳಿದು ಮಾಡಬೇಕು ಅಂತ ಸ್ವಲ್ಪ ಟೈಮ್ ತಗಂತ ಇದೀನಿ ಅಷ್ಟೇ. ಆ ಟೈಮ್ ತಗೊಂಡು ನಾನು ಏನ್ ಮಾಡ್ಬೇಕು ಅದನ್ನ ಮಾಡ್ತೀನಿ ಮೇಡಮ್.
ಓಕೆ, ಅಂದ್ರೆ ಈಗ ನಮ್ ರೈತರು ಹೆಂಗಂತಂದ್ರೆ ವರ್ಷವಿಡೀ ಒಂದು ಬೆಳೆಗಾಗಿ ಒಂದು ಇಳುವರಿಗಾಗಿ ಕಾಯೋದಕ್ಕಿಂತ ಈ ರೀತಿ ಮೂಮೆಂಟ್ ಆಗುವಂತಹ ಬೆಳೆಗಳನ್ನ ಬೆಳಿಬೇಕು, ಮತ್ತೆ ಅದೇ ರೀತಿ ತಾಂತ್ರಿಕತೆನ ಅಳವಡಿಸ್ಕೊಳ್ಬೇಕು ಅಂತ.
ಹ್ಮ್ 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 ಹಾ ಅಳವಡಿಸ್ಕೋಬೇಕು. ಆಮೇಲೆ ಸಮಯನ ಉಳಿಸುತ್ತೆ ಮೇಡಮ್.
ಹ್ಮ್ ಹ್ಮ್
ಈಗ ನಾವು ಇದೇನಾಗುತ್ತೆ ಅಂದ್ರೆ, ಈಗ ಒಂದೊಂದು ಬಳೆ ಕಟಾವಾಯ್ತು, ನೆಕ್ಸ್ಟ್ ಅಳವಡಿಸ್ಕೊಳೋ ಬದಲು ಬಿಟ್ಬಿಟ್ರೆ ಅದ್ರ ಪಾಡಿಗೆ ಅದನ್ನ ಬಿಟ್ಬಿಟ್ರೆ ಅದ್ರ ಪಾಡಿಗೆ ಅದು ಬೆಳೀತಾ ಹೋಗುತ್ತೆ, ಏನು ತೊಂದರೆ ಇಲ್ಲ. ನಿಮ್ಗೆ ಹಂಗೇನಾದ್ರೂ ಅದು ಕಷ್ಟ ಆಗುತ್ತೆ ಅನ್ನೋದು ಕಣ್ ಅನ್ಸಿದ್ರೆ ಅದ್ರಲ್ಲಿ ಯಾವುದೋ ವೇಸ್ಟೇಜ್ ಅಂದ್ರೆ ಲೆಕ್ಕಕ್ಕೆ ಬರೋದು.
ಹಾ
ಹಂಗೆ ನಾನು ಏನ್ ಹೇಳ್ತೀನಿ, ಈ ಕಂದಂದ್ರೆ ಈ ಕಂದಿಂದ ಮೇಡಮ್ ನೋಡಿ, ಇದು ಈಗ ನಾನು ಬಿಟ್ಕೊಂಡಿರೋದು ಇದರಲ್ಲಿ ಬಾಳೆಗೊನೆ ಮೈನ್ ಗೊನೆ, ಇದು ಬಾಳೆಗೊನೆ ಬರುತ್ತೆ ಅಂತ ನಾನು ಬಿಟ್ಕೊಂಡಿರೋದು ಮೇನ್.
ಹಾ ಮೇನ್ ಮೇನ್ ಹಾ
ಇದು ಬಿಟ್ಕೊಂಡಿದ್ದೀನಿ, ಓಕೆನಾ.
ಹ್ಮ್
ಇದು ಮುಂದುಗಡೆ ಬಿಟ್ಬಿಡ್ಬೇಕು, ಹಿಂದೆಗಡೆ ಬಿಟ್ಬಿಡ್ಬೇಕು.
ಹ್ಮ್ ಓಕೆ
ಯಾವುದೇ ಕಾರಣಕ್ಕೂ ಇವು ಎಬ್ಬಾರ್ದು. ಇವನ್ ಎಬ್ಬದೆ ಅಂದ್ರೆ ಇದು ಡೆಫಿನೆಟ್ಲಿ ಬಾಳೆಗೊನೆ ಭಾರ ಜಾಸ್ತಿ ಆದಾಗ ಬಿದ್ದೇ ಬಿಡುತ್ತೆ.
ಹಾ ಓಕೆ ಓಕೆ
ಅದಕ್ಕೋಸ್ಕರ ನಾನು ಸಪೋರ್ಟ್ ಆಗಿರ್ಲಿ ಅಂತ ಬಿಟ್ಟಿದ್ದೀನಿ.
ಹ್ಮ್ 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 ಹ್ಮ್
ಈ ತರ ಬಿಡಬೇಕು. ಇದನ್ನ ಅದನ್ನೇ ನಾನು ಹೇಳ್ತಿರೋದು, ಸ್ವಲ್ಪ ತಿಳಿದು ಮಾಡ್ರಿ. ಸುಮ್ನೆ ಏನ್ ಮಾಡ್ತಾರೆ ಅಂತ ಅಂದ್ರೆ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಮಾಡೋದಲ್ಲ. ಹಾ
ಈಗ ಆ ರೀತಿ ಹೆಚ್ಚು ಮರಿಗಳನ್ನ ಬಿಟ್ಟಾಗ ಏನ್ ಮಾಡತ್ತಂತಂದ್ರೆ ಈಗ ಪೋಷಕಾಂಶಗಳು ಎಲ್ಲವೂ ಕೂಡ ಹರಿದು ಹಂಚ್ಕೊಂಡ್ ತಿನ್ಬೇಕಲ್ವಾ?
ಹಾ ಹೌದು,
ಸೊ ಆಗ ನ್ಯೂಟ್ರಿಷನ್ ಪವರ್ ಕಮ್ಮಿ ಆಗುತ್ತೆ.
ಹಾ
ಸೊ ಆಗ ಸ್ಟೆಮ್ಗಳ ಸೈಜ್ ಕೂಡ ಕಮ್ಮಿ ಆಗುತ್ತೆ ಅನ್ನೋ ಒಂದು ಒಂದು ಮೌಢ್ಯ ನಮ್ ರೈತರಲ್ಲಿದೆ.
ಅದಕ್ಕೆ ನಾನು ಹೇಳ್ತಾ ಇರೋದು, ಒಂದು ತಿಂಗಳಿಗೆ ಒಂದ್ಸತಿ ನಾನು ಐದು ಅವರ್ ಇದಕ್ಕೆ ಎತ್ತಿಕ್ತೀನಿ ಮೇಡಮ್. ಆ ಟೈಮಲ್ಲಿ ಹಂಗೇನಾದ್ರೂ ನಮ್ಗೆ ಆ ತರ ಕಂಡು ಬಂದಲ್ಲಿ, ಓ ಇಲ್ಲ ಗೊನೆ ಕಡಿಮೆ ಆಗ್ತೈತೆ ಆ ಅಂತ ಗೊನೆಗಳು ನೆಪ್ಕೊಳೋದು, ಅಂತ ಬಾಳೆಕಂದುಗಳು ನೆಪ್ಕೊಳೋದು.
ಹಾ ಹಾ
ಅವಾಗ ನೀವ್ ಹೇಳ್ದಂತೆ ಈಗ ಅವಕ್ಕೆ ಆಹಾರ ಆಹಾರ ತಿನ್ನಕ್ಕೆ ಅವಕ್ಕೆ ಆಹಾರಗೆಲ್ಲ ಕಮ್ಮಿ ಆಗುತ್ತೆ ಅನ್ನೋದಾದ್ರೆ ಬಾಳೆ ಅಂತ ವೆಪ್ಕೊಳ್ರಿ, ತೊಂದ್ರೆ ಇಲ್ಲ.
ಹಾ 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 ಹಾ
ಅರ್ಥ ಆಯ್ತಾ ಮೇಡಮ್? ಈಗ ನೀವು ಸಂಖ್ಯೆ ಜಾಸ್ತಿ ಆದಾಗ ಅದಕ್ಕೆ ಆಹಾರ ಕಮ್ಮಿ ಆಗುತ್ತೆ, ಅವಾಗ ನೀವ್ ಹೇಳಿದಂತೆ ಬಾಳೆಗೊನೆ ಕಮ್ಮಿ ಬರುತ್ತೆ ಅನ್ನೋದು ನಿಮ್ಮಿದು ನಿಜ.
ಹೌದು,
ಹಂಗಿದ್ದಾಗ ನೀವು ಎಪ್ಕೊಳ್ರಿ ಒಂದ್ ತಿಂಗಳಲ್ಲಿ.
ಅದನ್ನ ತೆಗೆದು ಬಿಡು ಅಂತ ಹೇಳ್ತೀರ.
ಹೌದು, ಯಾವುದೇ ಕಾರಣಕ್ಕೂ ನೀವ್ ಏನ್ ತೆಗಿತೀರಾ ಮುಂದೆ ಹಿಂದದು ಬಿಟ್ಟು ಬೇರೆ ಯಾವ್ದನ್ನ ತಕ್ಕಳಿ, ಯಾವುದೇ ಕಾರಣಕ್ಕೂ ಅದು ಮುಂದಿಂದ ತೆಗಿಬೇಡ್ರಿ.
ಹಾ ಓಕೆ ಓಕೆ.
ಹಾ
ಆದ್ರೂ ಸರ್ ಒಂದ್ ಹಿಡಿ ನೀವು ಯಾವ್ದು ರಾಸಾಯನಿಕ ಗೊಬ್ಬರಗಳನ್ನ ತಂದು ಇದಕ್ಕೆ ಸುರಿದಿಲ್ಲ.
ಇಲ್ಲ, ಖರ್ಚೆ ಮಾಡಿಲ್ವಲ್ಲ ಮೇಡಮ್.
ಓಕೆ, ಆದ್ರೂ ಆ ಸ್ಟೆಂಬ್ಗಳ ಸೈಜ್ ಅನ್ನ ನೋಡಿ ಯಾವ ರೀತಿಯಾಗಿದೆ.
ಹಾ ಹೌದು, ಇದೆ ಮೇಡಮ್.
ನಮ್ಗಿಂತ ಅಲ್ಲಿನ್ನೂ ಇನ್ನೂ ಚೆನ್ನಾಗಿದೆ.
ಹೌದು ಮೇಡಮ್.
ಅಂದ್ರೆ ನೋಡಿ, ಈಗ ನಮ್ಮ ರೈತರದೊಂದು ತಲೆಯಲ್ಲಿ ಏನು ಕಾನ್ಸೆಪ್ಟ್ ಅಂತ ಅಂತಂದ್ರೆ ಈ ರಾಸಾಯನಿಕ ಗೊಬ್ಬರಗಳನ್ನ ಹಾಕಿದ್ರೆ ದಪ್ಪ ದಪ್ಪ ಸ್ಟೆಂಬ್ಗಳು ಬರುತ್ತೆ, ದೈತ್ಯಾಕಾರವಾಗಿ ಬೆಳೆದಿರುತ್ತೆ ಅಂತ.
ಹ್ಮ್
ನೋಡಿ ಅದೆಷ್ಟು ಹಚ್ಚ ಹಸಿರಾಗಿ ಸೊಬಗಾಗಿ ಬೆಳೆದಿದೆ.
ಏನು ಬೇಡ, ಇಲ್ಲೇ ನೋಡಿ ಮೇಡಮ್.
ಅಡಿಕೆ ಎತ್ತರಕ್ಕೆ ಹೋಗ್ತಾ ಇದೆ ಅಲ್ಲೊಂದು ಬಾಳೆ, ಅಡಿಕೆ ಎತ್ತರಕ್ಕೆನೆ ಇದೆ.
ಹೌದು ಮೇಡಮ್, ಹೌದು ಹೌದು ಹೌದು.
ಹಾ
ಉತ್ತ ನೋಡಿ ಮೇಡಮ್, ನೋಡಿ ನಾವೇನು ಏನು ಮಾಡ್ದೇನೆ ಅದ್ರ ಪಾಡಿಗೆ ಅದು ನಾವು ಹಾಕಿರೋ ಕಡ್ಡಿ ಕಸದಿಂದನೇ ಗೆದ್ಲುಳ ಬಂದು ಅದೇ ಗೊಬ್ಬರ ಅದೇ ಮಣ್ಣು. ಯಾಕಂದ್ರೆ ಒಳ್ಳೆ ಪೋಷಕಾಂಶ ನಾವೇ
ಸರ್, ಅಲ್ಲಿ ಹುತ್ತ ಬರ್ಲಿಕ್ಕೆ ಕಾರಣ ಏನ್ ಹೇಳಿ?
ಗೆದ್ಲುಳ.
ನೀವು ರಾಸಾಯನಿಕ ಗೊಬ್ಬರನ ಅಲ್ಲಿ ಹಾಕಿಲ್ಲ, ಹಾಗಾಗಿ ಅಲ್ಲಿ ಒಂದು ಹುತ್ತ ಬಂದಿದೆ.
ಹೌದು ಮೇಡಮ್, ನಿಜ ಮೇಡಮ್, ಅದೇ ಸತ್ಯ.
ಹಾ
ಅದಕ್ಕೆ ಮೇಡಮ್ ಯಾವತ್ತಿದ್ರು ಸತ್ಯವಾದ ಜೀವನ ಮಾಡ್ಬೇಕು ನಾವು.
ಹಾ
ಸತ್ಯವಾದ ನಾವೀಗ ಸತ್ಯಕ್ಕೆ ನಾವು ನೋಡಿ, ನಾವು ಸುಳ್ಳಿಗೆ ಬೆಲೆನೇ ಕೊಟ್ಟಿಲ್ಲ, ನಾವು ಸುಳ್ಳಿಗೆ ಸುಳ್ಳಿಗೆ ಜಾಗನೇ ಕೊಟ್ಟಿಲ್ಲ.
ಹಾ
ಇವತ್ತು ಸತ್ಯಕ್ಕೆ ಜಾಗ ಕೊಟ್ಟಿದೀವಿ, ಅದಕ್ಕೋಸ್ಕರ ಸತ್ಯ ಇವತ್ತು ಮೆರಿತಾ ಐತೆ.
ಎಸ್ ರೈತ ಬಾಂಧವರೇ, ನೀವು ನೋಡ್ತಾ ಇದ್ದೀರಿ ಒಂದೊಂದು ಕಂದುಗಳ ಸೈಜ್ ಅನ್ನ ನೀವು ನೋಡ್ಬೋದು. ಅದೇನ್ ರಾಸಾಯನಿಕ ಗೊಬ್ಬರ ಹಾಕಿದ್ರೆ ಮಾತ್ರ ಆ, ಏನಂತಾರೆ ತುಂಬಾ ಚೆನ್ನಾಗಿ ಬೆಳೆದ್ ಬಿಡುತ್ತೆ, ದೈತ್ಯಾಕಾರವಾಗಿ ಬೆಳೆಯುತ್ತೆ ಅಂತೀರಾ. ಬಟ್ ಅದರ ನಾವು ಎತ್ತರವನ್ನ ನೋಡಿದ್ರೆ ಅಡಿಕೆ ಆ ಗಿಡದ ಎತ್ತರಕ್ಕೆ ಸಮಾನವಾಗಿ ಬೆಳೀತಾ ಇದೆ ಆ ಈ ಬಾಳೆ ಗಿಡ. ಅದರ ಜೊತೆಗೆ ಅದರ ಸ್ಟೆಮ್, ಅದರ ಬುಡ, ನಾವ್ ಯಾವಾಗ್ಲೂ ಹೇಳ್ತೀವಿ ಆ ಪಿಲ್ಲರ್ ಗಟ್ಟಿ ಆಗಿದ್ರೆ ಮೇಲಿರೋ ಬಿಲ್ಡಿಂಗ್ ಗಟ್ಟಿ ಆಗಿರುತ್ತೆ ಅಂತ ಹೇಳಿ. ಸೊ ಅದರ ಸ್ಟೆಮ್ ನೋಡಿ ಹೆಂಗೆ ದೈತ್ಯಾಕಾರವಾಗಿ ಬೆಳೆದಿದೆ. ಸೊ ಹಾಗಾಗಿಯೇ ಅದು ಬಿಲ್ಡಿಂಗ್ ಕೂಡ ದೊಡ್ಡದಾಗಿ ಬೆಳೀತಾ ಇದೆ ಅಂತಂದ್ರೂ ಕೂಡ ತಪ್ಪಿಲ್ಲ. ಸೊ ಇದೆಲ್ಲದಕ್ಕೂ ಕಾರಣ ಏನು ಅಂತಂದ್ರೆ ಇವರು ಒಂದು ಆ ಅಗಳು ಕೂಡ ಇದಕ್ಕೆ ಯಾವುದೇ ರೀತಿಯಾದಂತ ರಾಸಾಯನಿಕ ಗೊಬ್ಬರ, ಕೆಮಿಕಲ್ ಗೊಬ್ಬರನ ತಾಗಿಸಿಲ್ಲ, ಮುಟ್ಟಿಸಿಲ್ಲ, ಮೂಸಿಸಿಲ್ಲ. ಬರೀ ಸಾವಯವ ಸಾವಯವದಲ್ಲಿ ಬೆಳೆದಿರೋ ಕಾರಣಕ್ಕಾಗಿ ಇವತ್ತು ಇಂತಹ ಒಂದು ಅದ್ಭುತ ಚಮತ್ಕಾರ ಇವತ್ತು ರೈತರಾದ ಕೀರ್ತಿ ಅವರ ತೋಟದಲ್ಲಿ ನಾವು ಕಾಣ್ಬೋದು. ಎಸ್, ರೈತರಿಗೆ ಇನ್ನೊಂದು ಪ್ರಶ್ನೆ ಕೇಳೋದಿದೆ ಸರ್, ಇದೇನು ಸರ್ ಈಗ ಈಗೆಲ್ಲ ಈ ಎಲೆಗಳು ವೇಸ್ಟ್ ಎಲೆ ಬೀ- ಬೀಳುತ್ತಲ್ವಾ ಸರ್, ಇದು ಹಣ್ಣಾಗಿರೋ ಎಲೆ, ಆ ತ್ಯಾಜ್ಯವನ್ನ ಏನ್ ಮಾಡ್ತಾರೆ ಅನ್ನೋದನ್ನ ಕೇಳೋಣ.
ಹೌದು ಮೇಡಮ್. ಹಾ ಹ್ಮ್ ಮೇಡಮ್, ಈಗ ಕಂದು ಬರುತ್ತಲ್ಲ, ಈ ಕಂದು ಒಯ್ಕಂತಿದ್ದಂಗೆ ನಾನು ಇಲ್ಲೇ ಬಿಡ್ತೀನಿ, ಓಕೆನಾ?
ಸರ್, ಈ ತ್ಯಾಜ್ಯನ ಏನ್ ಮಾಡ್ತೀರಾ ಮುಂದೆ? ಹಾ ಓಕೆ ಹಾ
ಇದನ್ನ ಇಲ್ಲೇ ಬಿಟ್ಬಿಟ್ಟು, ಇಲ್ಲೇ ಬಿಟ್ಟಾಗ ಏನಾಗುತ್ತೆ ಅಂತಂದ್ರೆ ನಾನು ಮಳೆಗಾಲದಲ್ಲಿ ಮಾಡ್ತೀನಿ ಅದನ್ನ.
ಹಾ
ಮಳೆಗಾಲದಲ್ಲಿ ನಾನು ಏನ್ ಮಾಡ್ತೀನಿ, ಓ ಡಬ್ಲ್ಯೂ ಡಿ ಸಿ ಗೋಕೃಪಾಮೃತನ ಇದ್ರ ಮೇಲ್ಗಡೆ ನಾನು ಮಾಯಿಶ್ಚರ್ ಇದ್ದಾಗ, ಅಂದ್ರೆ ತೇವಾಂಶ ಇದ್ದಾಗ ಹಾಕೋದ್ರಿಂದ ಇಲ್ಲೇ ಗೊಬ್ಬರ ಆಗುತ್ತೆ.
ಹಾ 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 ಓಕೆ
ಯಾವುದೇ ಕಾರಣಕ್ಕೂ ಮೈನವೇ ಇಲ್ಲವಲ್ಲ, ಇದನ್ನ ಎತ್ಕೊಂಡೋಗಿ ಇನ್ನೊಂದ್ ಕಡೆ ನಾನು ವರ್ಮಿ ಬ್ಯಾಗಿಗೆ ಹಾಕಿ ಮಾಡೋಂಥ ಅವಶ್ಯಕತೆನೇ ಇಲ್ಲ.
ಹಾ ಹಾ ಓಕೆ, ಇಲ್ಲೇ ಇಳುವರಿ ತಗೊಳ್ತೀರಾ, ಇಲ್ಲೇ ಗೊಬ್ಬರ ಮಾಡ್ತೀರಾ?
ಇಲ್ಲಿಗ ಏನ್ ಬೇಕೋ ಆಹಾರ ಇಲ್ಲೇ ಇಲ್ಲೇ ಒಟ್ನ ಕಾಡು ಕಾಡು ಕಾನ್ಸೆಪ್ಟ್ ಇಲ್ಲೇ. ಹಾ, ಇಲ್ಲೇ ಲಾಭ ನೋಡ್ತೀನಿ.
ಹ್ಮ್ Wow, super sir, super sir, super sir.
ಹಾ ಹಾ
ನಮ್ಮ ರೈತ ಕುಲಕ್ಕೆ, ರೈತ ಬಾಂಧವರಿಗೆ ನಿಮ್ಮಿಂದ ಒಂದು ಅದ್ಭುತವಾದಂತ ಮಾಹಿತಿ ಅಂತಂದ್ರೆ ತಪ್ಪಿಲ್ಲ.
ಹ್ಮ್
ಯಾಕಂತಂದ್ರೆ ನಿಮ್ಮ ಕೃಷಿ ಜೀವನವನ್ನ ನೋಡ್ತಾ ಇದೀವಿ, ಅಡಿಕೆ ಜೊತೆ ಈ ಕರಿಬೇವು ಬೆಳಿತೀರಾ, ಮತ್ತೆ ಆ ಅಡಿಕೆಗೆ ಹೋಗಿ ಆ, ಸುಣ್ಣ ಬಳಕೆ ಮಾಡೋದು ಏನಕ್ಕೆ ಅಂತ ಹೇಳಿ ಆ ವೆಲ್ವೆಟ್ ಬೀನ್ಸ್ ಅನ್ನ ಹಾಕ್ತೀರಾ.
ಹ್ಮ್ ಹ್ಮ್ ಹೌದು
ಹಾಗೆ ಇಲ್ಲಿ ಬಾಳೆ ಅಂತ ಬಂದ್ರೆ ಯಾವ ಗುಂಪು ಬಾಳೆ ಮಾಡಬಾರ್ದು ಅನ್ನೋ ಒಂದು ಕಾನ್ಸೆಪ್ಟ್ ಅನ್ನು ಕೂಡ ನೀವು ಇಲ್ಲಿ ನೋಡ್ತಾ ಇದ್ದೀರಿ.
ಹೌದು ಮೇಡಮ್, ಖರ್ಚಿಲ್ಲದೆ ಗುಂಪು ಬಾಳೆ ಮಾಡ್ಬೋದು.
ಹ್ಮ್
ಒಂದು ರೂಪಾಯಿ ಖರ್ಚಿಲ್ಲದೆ ಗುಂಪು ಬಾಳೆ ಮಾಡ್ಬೋದು. ಆ ಒಂದ್ ರೂಪಾಯಿ ಏನಿದ್ರು ಅದೇ ಹೇಳಿದ್ರೆ ನಾಲ್ಕಂತ ಎಪ್ಕೊ ಬರಕ್ ಮಾತ್ರ ಅಷ್ಟೇ ಅಷ್ಟೇ.
ಬಟ್ ಸಸಿಗಳನ್ನ ತಂದಿಡಿ ಅಷ್ಟೇ.
ಇಟ್ಟು ಬಿಟ್ಬಿಟ್ರೆ ಅದ್ರ ಪಾಡಿಗೆ ಅದು ಬೆಳೆಯುತ್ತೆ ಮೇಡಮ್.
ಆಮೇಲೆ ಹಾ
ನಾವ್ ಯಾವುದೇ ಕಾರಣಕ್ಕೂ ಅದನ್ನ ನಾವು ಏನು ಏನು ಆರೈಕೆ ಮಾಡೋದೇ ಬೇಕಾಗಿಲ್ಲ. ನಾನು ನಿಜವಾಗ್ಲೂ ಏನು ಆರೈಕೆನೆ ಮಾಡಿಲ್ಲ.
ಹಾ ಓಕೆ
ಇವತ್ತು ನನ್ನ ಆರೈಕೆ ಮಾಡ್ತಾ ಇತ್ತು ಅದು.
ವಾವ್
ಹಾ ಹೌದು, ನನ್ನ ಆರೈಕೆ ಮಾಡ್ತಾ ಇತ್ತು. ಇವಾಗ ನೋಡ್ರಿ, ಒಂದ್ ಬಾಳೆ ಎಲೆ ಕೊಟ್ರು ಅದರಲ್ಲೂ ದುಡ್ಡ, ಓಕೆನಾ?
ಹಾ
ಈಗ ಅಕಸ್ಮಾತ್ ಬಾಳೆಗೊನೆ ಕೊಟ್ರೆ ದುಡ್ಡ.
ಓಕೆ
ಇವಾಗ ಬಾಳೆಕಂದು ಏನು ವೇಸ್ಟ್ ಇಲ್ವಾ, ಬಾಳೆ ಹೂವು ಏನು ವೇಸ್ಟ್ ಇಲ್ವಾ? ನಾವು ಹೆಂಗ್ ಬೇಕಾದ್ರೂ ಬ ಅಂದ್ರೆ ಇದಕ್ ಬಳಸ್ಕೋಬಹುದು, ವರ್ಮಿ ಬ್ಯಾಗಿಗೆ ಬಳಸ್ಕೋಬೋದಾ, ಹೂವು ಪಾಲಿ ಪಾಲಿನೇಷನ್ ಆಗುತ್ತಾ ಅದು.
ಹಾ ಓಕೆ
ಆ ಹೂವು ಅಕಸ್ಮಾತ್ ಬಾಳೆಗೊನೆ ಬಂದಾದ್ಮೇಲೆ ಕಟ್ ಮಾಡಿ ಅಲ್ಲೇ ಬಿಡೋದು, ಅದನ್ನ ಎತ್ಕೊಂಡೋಗಿ ನಾನು ಪೊಟ್ಯಾಶ್ ಮಾಡ್ಕೊಂತೀನ, ಎಲ್ಲ ತರನು ಬಳಸ್ಕೋಬಹುದು.
ಹಾ
ನಾವು ಬಳಸೋ ವಿಧಾನ ನಾವು ತಿಳ್ಕೊಂಡಿರ್ಬೇಕು.
ಒಟ್ನಲ್ಲಿ ಈ ಗಿಡ ಮರಗಳನ್ನ ಬೆಳೆಸಿದ್ರೆ ನಾಳೆ ಅವು ನಿಮ್ಮನ್ನ ಉಳಿಸುತ್ತೆ, ಬೆಳೆಸುತ್ತೆ.
ಹಾ, ಅವನ್ ಅಷ್ಟೇ. ಸೂಪರ್ ಮೇಡಮ್, ಅಷ್ಟೇ.
<laughs> ಧನ್ಯವಾದ ಸರ್, ಸಾಕಷ್ಟು ಮಾಹಿತಿನ ತಿಳಿಸ್ಕೊಟ್ಟಿದ್ದಕ್ಕೆ.
ಧನ್ಯವಾದಗಳು ಮೇಡಮ್. ಓಕೆ ಮೇಡಮ್, ಧನ್ಯವಾದಗಳು.
ನೋಡಿದ್ರಲ್ಲ ರೈತ ಬಾಂಧವರೇ, ಗುಂಪು ಬಾಳೆಗೆ ಯಾವುದೇ ರೀತಿಯಾದಂತ ಖರ್ಚು ವೆಚ್ಚ ಮಾಡದೆ ಬರೀ ಸಸಿ ತಂದು ಇಲ್ಲಿ ಅವರು ಬೆಳೆಸಿರೋದು, ಅದು ಇವತ್ತು ಇಷ್ಟೆಲ್ಲ ಫಸಲನ್ನ ಕೊಡ್ತಾ ಇದೆ, ಇಷ್ಟೆಲ್ಲ ತುಂಬಾ ಚೆನ್ನಾಗಿ ಬೆಳೀತಾ ಇದೆ. ನೋಡಿ, ನಮ್ ರೈತರು ಒಂದಂತ ಒಂದಂತೂ ತಿಳ್ಕೊಂಡ್ಬಿಟ್ಟಿದ್ದಾರೆ ಏನಂತಂತಂದ್ರೆ, ಈ ಗುಂಪು ಬಾಳೆಯನ್ನ ಬೆಳೆದ್ರೆ ಇಳುವರಿ ಕಮ್ಮಿ. ಯಾಕಂತಂದ್ರೆ ಹಲವು ಬ್ರಾಂಚ್ ಗಳನ್ನ ಬಿಟ್ಟು ಬಿಟ್ಟಾಗ, ಮರಿಗಳನ್ನ ಬಿಟ್ಟು ಬಿಟ್ಟಾಗ ಆಗ ಇಳುವರಿ ಮೇಲೆ ಹೊಡೆತ ಬೀಳತ್ತೆ ಅಂತ ಹೇಳಿ ಒಂದಿಷ್ಟು ಜನ ಮಾತಾಡ್ತಾರೆ. ಅದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಅನ್ನ ಈಗ ಕೀರ್ತಿ ಅವರು ತೋರಿಸಿದ್ರು. ಇನ್ನೊಂದೇನಂತಂದ್ರೆ, ರಾಸಾಯನಿಕ ಗೊಬ್ಬರಗಳನ್ನ ಹಾಕಿದ್ರೆ ಮಾತ್ರ ಹುಲಸಾಗಿ ಬಾಳೆ ಬೆಳೆಯುತ್ತೆ, ತುಂಬಾ ಚೆನ್ನಾಗಿ ಸ್ಟೆಂಬ್ಗಳು ಚೆನ್ನಾಗಿ ಬೆಳೆಯುತ್ತೆ ಅಂತ ಹೇಳಿ ಒಂದು ಮೌಢ್ಯ ನಮ್ಮ ರೈತರಲ್ಲಿದೆ. ಆ ಮೌಢ್ಯವನ್ನು ಕೂಡ ಇವತ್ತು ನಮ್ಮ ಕೀರ್ತಿಯವರು ಭೇದಿಸಿದ್ದಾರೆ. ನೋಡಿ, ಅದಕ್ಕಾಗಿ ಇವತ್ತು ಇಷ್ಟೆಲ್ಲ ಒಂದು ಲಾಭ ಮತ್ತೆ ವಿಸ್ಮಯವನ್ನ ಕೀರ್ತಿಯವರು ನೋಡ್ತಾ ಇದ್ದಾರೆ ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.